ವಾತಾವರಣದ ಉಷ್ಣತೆ ಹೆಚ್ಚಿರುವ ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹ್ಯೂಮಿಡಿಟಿ ಕೂಡ ವಿಪರೀತವಾಗಿ ಏರಿಕೆಯಾಗಿದೆ. ಹೀಗಾಗಿ ಜನರು ಮಾತ್ರವಲ್ಲದೆ ಪ್ರಾಣಿ ಪಕ್ಷಿಗಳು ಕೂಡ ಮೈ ಉರಿ ತಡೆಯಲು ಆಗದೆ ಒದ್ದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜನರಾದರೂ ಎಲ್ಲೋ ತಂಪಾದ ಜಾಗ ಹುಡುಕಿ ಕೂಲ್ ಆಗೋದಿಕ್ಕೆ ಕೂಲ್ ಡ್ರಿಂಕ್ಸ್ ಕುಡಿದು ರಿಲ್ಯಾಕ್ಸ್ ಮಾಡಿಕೊಳ್ಳಬಹುದು. ಆದರೆ ಪ್ರಾಣಿ ಪಕ್ಷಿಗಳ ಪರಿಸ್ಥಿತಿ ಮಾತ್ರ ಹೇಳಲು ಸಾಧ್ಯವಾಗದಂತಾಗಿದೆ. ಜಿಲ್ಲೆಯ ಪ್ರವಾಸಿ ತಾಣವಾಗಿರುವ ಪಿಲಿಕುಳ ನಿಸರ್ಗಧಾಮದಲ್ಲೂ ಪ್ರಾಣಿ ಪಕ್ಷಿಗಳು ಇಂತಹ ಸಂಕಷ್ಟವನ್ನ ಎದುರಿಸುತ್ತಿವೆ. ಪಿಲಿಕುಳದಲ್ಲಿನ ಪ್ರಾಣಿ ಪಕ್ಷಿಗಳ ಆರೋಗ್ಯದ ಮೇಲೂ ಬಿಸಿಲಿನ ಪ್ರಭಾವ ಕಾಡಿದ್ದು ಆರೋಗ್ಯದ ಸಮಸ್ಯೆಯ ಆತಂಕ ಇದೀಗ ಎದುರಾಗಿದೆ. ಹೀಗಾಗಿ ಪ್ರಾಣಿ ಪಕ್ಷಿಗಳನ್ನ ಕೂಲ್ ಆಗಿ ಇಡಲು ಪಿಲಿಕುಳ ವನ್ಯಜೀವಿ ವಿಭಾಗದ ಸಿಬ್ಬಂದಿ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಅಳಿವಿನ ಅಂಚಿನಲ್ಲಿರೋ ಅನೇಕ ಪ್ರಾಣಿ ಪಕ್ಷಿಗಳು ಇಲ್ಲಿರುವ ಕಾರಣ ಅವುಗಳ ಆರೋಗ್ಯದ ಸುರಕ್ಷತೆ ಪ್ರಮುಖ ಆದ್ಯತೆಯಾಗಿದೆ. ಹೀಗಾಗಿ ಇವುಗಳನ್ನು ಕೂಲ್ ಆಗಿ ಇಡಲು ಕೃತಕವಾಗಿ ತಂಪಿನ ವಾತಾವರಣ ಸೃಷ್ಟಿ ಮಾಡಲಾಗಿದೆ. ಎಲ್ಲ ಪ್ರಾಣಿಗಳ ಬೋನ್ನಲ್ಲಿ ಸ್ಪ್ರಿಂಕ್ಲರ್ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ನಿಯಮಿತವಾಗಿ ನೀರಿನ ಹನಿಗಳು ಬೋನನ್ನು ತಂಪಾಗಿ ಇಡಲು ಸಾಧ್ಯವಾಗಿದೆ. ಅದೇ ರೀತಿ ಪಕ್ಷಿಗಳಿಗೂ ಕೂಡ ನೀರಿನ ಸ್ಪ್ರಿಂಕ್ಲರ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇನ್ನು ಸ್ವಚ್ಛಂದವಾಗಿ ತಿರುಗಾಡುವ ಕಡವೆ, ಜಿಂಕೆ ಮೊದಲಾದ ಪ್ರಾಣಿಗಳಿರುವ ಜಾಗದಲ್ಲಿ ಹೆಚ್ಚಿನ ನೀರಿನ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಸಿಬ್ಬಂದಿಯೇ ನಿಂತು ಅವುಗಳ ಮೇಲೆ ನೀರಿನ ಸಿಂಚನವನ್ನ ಮಾಡುತ್ತಿದ್ದಾರೆ. ಒಟ್ಟಾರೆ ಬಿಸಿಲಿನ ಬೇಗೆಯಿಂದ ಪ್ರಾಣಿಗಳನ್ನು ರಕ್ಷಿಸಿಕೊಳ್ಳಲು ಪಿಲಿಕುಳ ನಿಸರ್ಗಧಾಮದ ವನ್ಯಜೀವಿ ವಿಭಾಗದಲ್ಲಿ ಎಲ್ಲ ರೀತಿಯ ಕ್ರಮವನ್ನ ಕೈಗೊಳ್ಳಲಾಗಿದೆ. ಹವಾಮಾನ ಇಲಾಖೆಯ ಪ್ರಕಾರ ಏಪ್ರಿಲ್ ತಿಂಗಳಲ್ಲಿ ಪೂರ್ವ ಮುಂಗಾರು ಬರುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಹಾಗೊಂದು ವೇಳೆ ಪೂರ್ವ ಮುಂಗಾರು ಎಂಟ್ರಿ ಲೇಟ್ ಆದಲ್ಲಿ ಜನರು ಹಾಗೂ ಪ್ರಾಣಿ ಪಕ್ಷಿಗಳು ಇನ್ನೆರಡು ತಿಂಗಳು ಬಿಸಿಲಿನಿಂದ ಹೈರಾಣಾಗೋದಂತೂ ಗ್ಯಾರಂಟಿ.
ಬರ ಸುದ್ದಿ ಬರುಡದು ಪದ್ರ.
ಇನ್ನು ಬಿಸಿಲು ಹೆಚ್ಚಾದ ಕಾರಣವಾಗಿಯೇ ಇನ್ನು ಪಿಲಿಕುಳದಲ್ಲಿ ಸಾಕಷ್ಟು ಪ್ರಾಣಿಗಳಿಗೆ, ಹುಲಿ ಆಗಿರ್ಬೋದು, ವ್ಯವಸ್ಥೆಗಳನ್ನು ಪಿಲಿಕುಳ.
ಬೇಸಿಗೆಯಲ್ಲಿ ತಡೆಯದ ಬಿಸಿಲು, ಮತ್ತು ಮಳೆಗಾಲದಲ್ಲಿ ವಿಪರೀತ ಮಳೆ, ಚಳಿ ಮಳೆ. ಆಗ ನಾವು ಇಲ್ಲಿ ಬೇರೆ ಮೃಗಾಲಯಕ್ಕಿಂತ ಜಾಸ್ತಿ ಆದ ಒಂದು ಜವಾಬ್ದಾರಿಯನ್ನು ನಮ್ಮಲ್ಲಿ ಇಲ್ಲಿದೆ. ಮಳೆಗಾಲದಲ್ಲಿ ಅವಳಿಗೆ ಚಳಿ ಹಿಡಿಯದಂತೆ ಅವಳು ಬೆಚ್ಚಗಿರುವಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗ್ತದೆ. ಅದೇ ರೀತಿ ಬೇಸಿಗೆಯಲ್ಲಿ ಅವುಗಳನ್ನು ತಂಪಿನಲ್ಲಿಡುವ ವ್ಯವಸ್ಥೆ ಮಾಡಬೇಕಾಗ್ತದೆ. ಕೆಲವು ಸಲ ತಂಪು ಅಂತ ಹೇಳಿದರೆ ಪ್ರಾಣಿಗಳಿಗೆ ಅದು ಮಾರಕ ಸಹ ಆಗ್ಬೋದು. ಹಾಗೆ ಈಗ ಬೇಸಿಗೆ ಪ್ರಾರಂಭ ಆದ ಕೂಡಲೇ, ಅಲ್ಲದೆ ಈ ನಮ್ಮ ಈ ಜಿಲ್ಲೆಯಲ್ಲಿ ಹ್ಯುಮಿಡಿಟಿ ಜಾಸ್ತಿ ಇರೋದ್ರಿಂದ ಭಾಳಷ್ಟು ಸೆಕೆ ಇರ್ತದೆ. ಅದಕ್ಕೆ ನಾವು ಅದನ್ನು ತಂಪಾಗಿಡಲು ಎಲ್ಲ ಗೂಡುಗಳಿಗೆ ಸಹ ಬೆಳಿಗ್ಗೆ ಮತ್ತು ಸಂಜೆ ನೀರನ್ನು ಚಿಮುಕಿಸುವ ಕಾರ್ಯವನ್ನು ಮಾಡ್ತಾಯಿದ್ದೇವೆ. ಮತ್ತು ಸ್ಪ್ರಿಂಕ್ಲರನ್ನು ಹಾಕಿದ್ದೇವೆ ಮೇಲೆ, ಗೂಡಿನ ಮೇಲೆ ಈ ಮಿಸ್ಟು ಬಂದು ನೀರು ಬೀಳುವಂಥದ್ದು ತಂಪಾಗಿಡಲಿಕ್ಕೆ. ಮತ್ತು ಆವರಣದ ಒಳಗೆ ಅಲ್ಲಲ್ಲಿ ಪಾಂಡ್ಗಳನ್ನು, ನೀರಿನ ಪಾಂಡ್ಗಳನ್ನು ಮಾಡಿದ್ದೇವೆ. ನೀವು ನೋಡ್ಬೋದು, ಅದು ಬಂದು ಸೆಕೆ ಆಗುವಾಗ ಪಾಂಡ್ನಲ್ಲಿ ಹುಲಿ ಆಗಲಿ ಯಾವುದೇ ಬೇರೆ ಪ್ರಾಣಿಗಳಾಗಲಿ ಪಾಂಡ್ನಲ್ಲಿ ಬಂದಿರ್ತದೆ. ಹಾಗೆ ಒಂದೊಂದು ಆವರಣದೊಳಗೆ ಒಂದು ಎರಡು ಮೂರು ಪಾಂಡ್ಗಳು ಕಡಿಮೆ ಅಂತ ಹೇಳಿದರೆ ಮಾಡ್ತೇವೆ. ಅಂದರೆ ಮೃಗಾಲಯದಲ್ಲಿ ಎಲ್ಲಿ ಹೋದರೂ ನಿಮಗೆ ನೀರಿನ ವ್ಯವಸ್ಥೆ ಕಾಣ್ತದೆ. ಇಲ್ಲಿ ಫಲ್ಗುಣಿ ರಿವರಿಂದ ನಾವು ನೀರನ್ನು ಇಲ್ಲಿ ತರಿಸಿ ತುಂಬಿಸ್ತಾ ಇದ್ದೇವೆ. ಮತ್ತು ಅಲ್ಲಿ ಸೆಕೆ ಟೈಮ್ನಲ್ಲಿ ರಾತ್ರಿ ಸಮಯ ಹುಲಿಗಳಿಗೆ ಮತ್ತು ಬೇರೆ ಪ್ರಾಣಿಗಳಿಗೆ ಫ್ಯಾನಿನ ವ್ಯವಸ್ಥೆ ಮಾಡಿದ್ದೇವೆ. ಕಾಳಿಂಗ ಸರ್ಪದ ಗೂಡಿನೊಳಗೆ ತಂಪಾಗಿಡಲಿಕ್ಕೆ ಅದು ಫ್ಯಾನ್, ಸ್ಪ್ರಿಂಕ್ಲರನ್ನು ಇಟ್ಟಿದ್ದೇವೆ. ಅದು ಆಫ್ ಡಿಸ್ಪ್ಲೇಯಲ್ಲಿ ಎಲ್ಲ ದಿಕ್ಕಿನಲ್ಲಿ ಸಹ ನೀರಿನ ವ್ಯವಸ್ಥೆ. ಮತ್ತು ಅದು ಬಿಸಿಲು ತಾಗದಾಗೆ ಅದಕ್ಕೆ ಮಡಲಿನ ಥ್ಯಾಚ್ಡ್ ತಟ್ಟುಗಳನ್ನೆಲ್ಲ ಕಟ್ಟುವುದು, ಇಂಥದ್ದನ್ನೆಲ್ಲ ನಾವು ಮಾಡಿಕೊಂಡು ಅದನ್ನು ಆದಷ್ಟು ಮಳೆ ಬರುವವರೆಗೆ ತಂಪಿನಲ್ಲಿರುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ.